ಹಾಯ್ ಹಲೋ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಮಾವನೂರಲ್ಲಿರೋ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನದ ಹೆಸರು ಬ್ರಹ್ಮಲಿಂಗೇಶ್ವರ ಅಂತೇಳಿ. ಇಲ್ಲಿ ದೇವಸ್ಥಾನದ ಪಕ್ಕದಲ್ಲೇ ಕೆರೆ ಇದೆ, ಬಟ್ ಮಳೆ ಜಾಸ್ತಿ ಆಗದೆ ಇರೋದ್ರಿಂದ ಕೆರೆ ಎಲ್ಲ ಖಾಲಿಯಾಗಿದೆ. ಇಲ್ಲಿ ಎಲ್ಲ ಬ್ರಹ್ಮಲಿಂಗೇಶ್ವರನ ಬದಲು ಭರಮಪ್ಪ ಅಂತಲೇ ಕರೆಯೋದು ಈ ದೇವಸ್ಥಾನನ. ಇಲ್ಲೂ ಅಷ್ಟೇ, ಇದು ನಾವು ಚಿಕ್ಕವರಿದ್ದಾಗಿಂದನೂ ನಾವು ಇಲ್ಲಿಗೆ ಹೋಗ್ತೀವಿ. ಪ್ರತಿ ಗುರುವಾರ ಇಲ್ಲಿಗೆ ಹೋಗೋದು ರೂಢಿಯಾಗಿರುತ್ತೆ. ಬಟ್ ನಾನು ಈಗ ಬಂದಿರೋದ್ರಿಂದ ಇಲ್ಲಿಗೂ ಈ ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದುಬಿಡೋಣ ಅಂತ ಬಂದಿದ್ದೀನಿ ಈಗ. ಇದು ಕೂಡ ದೇವಸ್ಥಾನ ಮೊದಲಿಗೆ ತುಂಬಾ ಚಿಕ್ಕದಾಗಿತ್ತು, ಈಗ ತುಂಬ ಚೆನ್ನಾಗಿ ಎಕ್ಸ್ಟೆನ್ಷನ್ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಪ್ರತಿ ವರ್ಷ ಜಾತ್ರೆ ಕೂಡ ಆಗುತ್ತೆ. ಜಾತ್ರೆನೂ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದ್ಸಲ ಯಾವಾಗಾದ್ರು ಬಂದರೆ ಆ ಜಾತ್ರೆದು ವಿಡಿಯೋ ಮಾಡಿ ಹಾಕ್ತೀನಿ. ಇದು ಕೂಡ ತುಂಬ ಹಳೆಯ ದೇವಸ್ಥಾನ, ಆದರೆ ಇದರಲ್ಲಿರೋ ಗರ್ಭಗುಡಿ ಮಾತ್ರ ದೇವಸ್ಥಾನ ಚೇಂಜ್ ಮಾಡಿದಾಗ ಗರ್ಭಗುಡಿನ ಮಾತ್ರ ಚೇಂಜ್ ಮಾಡಿಲ್ಲ. ಅದು ಚೇಂಜ್ ಮಾಡೋಕ್ಕೇನೋ ಹಾ ಒಂದು ಹಾವು ಬಂದು ಕೂತಿತ್ತಂತೆ, ಅದನ್ನು ಚೇಂಜ್ ಮಾಡಿ ಮಾಡಬಾರ್ದು ಅಂತ ಅಂದ್ಕೊಂಡು ಗರ್ಭಗುಡಿ ಮಾತ್ರ ಚೇಂಜ್ ಮಾಡಿಲ್ಲ. ಅದು ಬಿಟ್ಟು ಸುತ್ತ ದೇವಸ್ಥಾನ ಎಲ್ಲ ನೀಟಾಗಿ ಹೊಸದಾಗಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ನಾವು ಮನೆಯಿಂದ ಹೊರಟಿರೋದೇ ಸ್ವಲ್ಪ ಲೇಟಾಗಿ ಹೋಯಿತು. ಮಗು ಮಕ್ಕಳನ್ನೆಲ್ಲ ರೆಡಿ ಮಾಡಿಕೊಂಡು ಬರೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗಿದ್ದರಿಂದ ದೇವಸ್ಥಾನದ ಗರ್ಭಗುಡಿ ಕ್ಲೋಸ್ ಆಗಿತ್ತು. ಬಟ್ ದೇವಸ್ಥಾನ ಓಪನ್ ಆಗೇ ಇರುತ್ತೆ ಯಾವಾಗ್ಲೂ. ಅದಕ್ಕೋಸ್ಕರ ಲೇಟ್ ಆದರೂ ಪರವಾಗಿಲ್ಲ, ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತ ಈಗ ಕೂತಿದ್ದೀವಿ. ಗರ್ಭಗುಡಿಯಲ್ಲಿರೋ ದೇವರು ಇದು ಎಷ್ಟು ಚೆನ್ನಾಗಿದೆ ಅಂತ. ಅದು ಚೇಂಜ್ ಮಾಡದೇ ಇರೋದ್ರಿಂದ ಸ್ವಲ್ಪ ಕೆಳಗೇನೆ ಇದೆ ದೇವರು. ಈಗ ಇದೆಲ್ಲ ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಈಗ ಮತ್ತೆ ಮನೆಗೆ ಹೊರಡ್ತಾ ಇದ್ದೀವಿ. ಇವತ್ತಿನ vlog ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.